ದೇವರಹಿಪ್ಪರಗಿ ಮತಕ್ಷೇತ್ರದ ತಾಳಿಕೋಟಿ ತಾಲೂಕಿನ ವ್ಯಾಪ್ತಿಗೆ ಬರುವ ನೀರಲಗಿ, ಅಸ್ಕಿ, ಜಲ್ಪೂರ್, ಬೇಕಿನಾಳ್, ಬೂದಿಹಾಳ್ಪೇಟಿ ಹಾಗೂ ಆಲಗೂರು ಗ್ರಾಮಗಳಲ್ಲಿ ಮನೆ ಮನೆಗೆ ನಳ ಸಂಪರ್ಕ ನೀಡುವ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗಳಿಗೆ ಶಾಸಕ ರಾಜುಗೌಡ ಪಾಟೀಲ್ ಭೂಮಿ ಪೂಜೆ ನೆರವೇರಿಸಿದರು. ಈ ಸಮಾರಂಭದಲ್ಲಿ ಅಸ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ತಿಪ್ಪಣ್ಣ ಮಾದರ್, ಉಪಾಧ್ಯಕ್ಷರಾದ ಶ್ರೀಮತಿ ಎಂಕಮ್ಮ ಕುಂಬಾರ್, ಗ್ರಾಮದ ಗಣ್ಯರು, ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಉಪಸ್ಥಿತರಿದ್ದರು.
ಮಾರುತೇಶ್ವರನಲ್ಲಿ ನಮಸ್ಕರಿಸಿ ಹಾಗೂ ಮುಷಾಲಿ ಕರ್ತುಗದ್ದಿಗೆ ನಮಸ್ಕರಿಸಿ, ಇವತ್ತಿನ ಭೂಮಿ ಪೂಜೆಯ ಈ ಜೆಜೆಎಂ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂತಹ ಪೂಜ್ಯರಲ್ಲಿ ನಮಸ್ಕರಿಸಿ, ಒಂದು ಬೋರನ್ನು ಕೊರೆದು ಮೋಟರ್ ಅಳವಡಿಸಿ ಒಂದು ಓವರ್ ಟ್ಯಾಂಕ್ ನಿರ್ಮಾಣ ಮಾಡೋದು, ಅದ್ರ ಜೊತೆ ಇದ್ದ ಟಾಕಿ ರಿಪೇರಿ ಮಾಡುವಂಥದ್ದು, ಅದೇ ರೀತಿ ಎಲ್ಲ ಮನೆ ಮನೆಗೆ ನಳ ಕೊಡುವಂಥ ಯೋಜನೆ. ಈಗೇನು ನಿಮ್ಗೆ ಭಾಳ ಬೇಕಾಗಿಲ್ಲ, ಹೇಳಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮ ಪಕ್ಕದ ಊರದ ಒಣಕ್ಯಾಳದ ಬಸನಗೌಡರು ಗುತ್ತೇದಾರ ಇರೋದ್ರಿಂದ ಇಲ್ಲೇ ಬಾಜುಕದಾರ, ಅವರಿಗೆ ಅಟ್ಟೆ ಕಿವಿ ಮಾತು ಹೇಳಿಕ್ ಬಯಸ್ತೀನಿ. ಯಾಕಂದ್ರ ಕೆಲಸ ಮಾಡಿ ಹೋಗಿದ್ದು ಸಹಿತ ನಿಮ್ಮ ಹೆಸರು ಉಳಿಬೇಕು, ಆ ರೀತಿ ಕೆಲಸ ಮಾಡ್ರಿ ಅಂತೇಳಿ ನಾ ಇಲ್ಲಿ ಹೇಳಕ್ ಬಯಸ್ತೀನಿ. ಯಾಕಂದ್ರ ಈ ಗ್ರಾಮ ಈಚೆ ಕಡೆ ಏರೈತಿ, ಆಚೆ ಕಡೆ ಇಳಕ್ಲೈತಿ. ಈ ತರ ಇದ್ದಲ್ಲಿ ಒಂದೊಂದು ವಾಲನ್ನ ತಾವು ಹೆಚ್ಚಿಗೆ ಹಾಕೊಂಡಾಗ ನಮ್ಮ ಕಲ್ಸೆಟ್ಟಿ ಅಸಿಸ್ಟೆಂಟ್ ಇಂಜಿನಿಯರ್ ಎಲ್ಲದಾರ ಕಲ್ಸೆಟ್ಟಿ ಅವ್ರು ಸಹಿತ ಮುತುವರ್ಜಿ ವಹಿಸಿ ಒಳ್ಳೆಯ ಮಟೀರಿಯಲನ್ನು, ಕ್ವಾಲಿಟಿ ಮಟೀರಿಯಲನ್ನು ಯೂಸ್ ಮಾಡೋ ಮುಖಾಂತರ, ಯಾಕಂದ್ರ ಈ ಕಾಮಗಾರಿಗೆ ಜಲ್ ಜೀವನ್ ಮಿಷನ್ ಅಂತೇಳಿ ಹೊಳಿ ಪೈಪ್ಲೈನ್ ಬರಾಕತ್ತೈತಿ. ಅದು ಬಂದು ಜಾಯಿಂಟ್ ಆಯ್ತಂದ್ರ ಯಾವತ್ತೂ ನೀರಿನ ಕೊರತೆ ಆಗೋದಿಲ್ಲ. ಆದ್ರ ಈ ಕಾಮಗಾರಿ ಬಹಳ ಮಹತ್ವದಂತದ್ದು. ಅದು ಮೇನ್ ಪೈಪ್ಲೈನ್ ತಂದು ಓವರ್ ಟ್ಯಾಂಕಿಗೆ ಏರಿಸ್ಬಿಡ್ತಾರ. ಬಟ್ ಈಗ ಮನೆ ಮನೆಗೆ ಕರೆಕ್ಟ್ ನೀರು ಬರುವಂತ ಕೆಲಸ ಆಗ್ಬೇಕು. ಅದೇ ರೀತಿ ಪಂಚಾಯತಿಯವರು ಸಹಿತ ಮುತುವರ್ಜಿಯನ್ನು ವಹಿಸಿ ಪಕ್ಕ ಎಲ್ಲಾ ಕಡೆ ಕರೆಕ್ಟ್ ಆದ್ಮ್ಯಾಗನೇ ನೀವು ಹ್ಯಾಂಡ್ ಓವರ್ ಮಾಡ್ಕೊಳ್ಳುವಂಥದ್ದು ನೀವು ಮಾಡಬೇಕು. ಯಾಕಂದ್ರೆ ನಿಮ್ದು ಜವಾಬ್ದಾರಿ ಐತಿ. ಒಂದ್ ವರ್ಷ ಮೇಂಟೆನೆನ್ಸ್ ಅವ್ರು ಮಾಡ್ತಾರ RWSದವರು, ಮುಂದೆ ಪಂಚಾಯತಿ ಅವ್ರು ಮೇಂಟೆನೆನ್ಸ್ ಮಾಡ್ಬೇಕಾದಂಥದ್ದು. ಯಾಕಂದ್ರ ಕೆಲವೊಂದ್ ಕಡೆ ಏನಾಗೈತಿ, ಪಂಚಾಯತಿ ಅವ್ರ ಮ್ಯಾಗ RWSದವ್ರು ಹಾಕೋದು, RWSದವ್ರ ಮ್ಯಾಗ ಪಂಚಾಯತಿ ಅವ್ರು ಹಾಕಿ, ಯಾಕಂದ್ರ ಜನರಿಗೆ ತೊಂದರೆ ಆಕೈತಿ ಅದು. ಈಗ ಯಾಕಂದ್ರ ಒಂದೇ ಸತಿ ಮಾಡುವಂತ ಕಾಮಗಾರಿ, ಇಲ್ಲೇನ್ ಪ್ರಾಬ್ಲಮ್ ಆಗಂಗಿಲ್ಲ. ಯಾಕಂದ್ರೆ ನೆರಹಳ್ಳಿಯವ್ರು ಇರೋದ್ರಿಂದ ಅವ್ರು ಚಲೋ ಮಾಡ್ಲೇಬೇಕಿಲ್ಲ.